ಸುದ್ದಿ 3, ಇದು ನಿಮ್ಮ ವಾಹಿನಿ ಇದ್ದಿದ್ದು.
ಪುರಾಣ ಪ್ರಸಿದ್ಧ ಸೌಮ್ಯಕೇಶವ ಸ್ವಾಮಿ ದೇವಾಲಯಕ್ಕೆ ಆಗಮಿಸುವ ಭಕ್ತರು ಮತ್ತು ಪ್ರವಾಸಿಗರು ಶೌಚಾಲಯವಿಲ್ಲದೆ ಪರಿತಪಿಸುತ್ತಿದ್ದಾರೆ ಹಾಗೂ ದೇವಾಲಯದ ಸುತ್ತಮುತ್ತ ಮಲವಿಸರ್ಜನೆ ಮಾಡುತ್ತಾ ದೈವಿ ಕೇಂದ್ರವಾದ ಈ ಸ್ಥಳವು ಗಬ್ಬೆದ್ದು ನಾರುವ ಪರಿಸ್ಥಿತಿ ಬಂದಿದೆ. ಏಕೆಂದರೆ ಸರ್ಕಾರಿ ಅನುದಾನದಲ್ಲಿ ಕಟ್ಟಿದಂತಹ ಶೌಚಾಲಯವನ್ನು ದೇವಾಲಯದ ಮುಂಭಾಗ ಇರುವ ಮಾದರಿ ಪ್ರೌಢಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಉಪಯೋಗಿಸುತ್ತಿದ್ದು, ಉತ್ತಮ ರೀತಿ ನಿರ್ವಹಣೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಈ ಅವ್ಯವಸ್ಥೆಯನ್ನು ಸರಿಪಡಿಸಿ ಎಂದು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ನಾಗಮಂಗಲ ಪುರಸಭೆ ಪಟ್ಟಣದ ಸಾರ್ವಜನಿಕರು ದೂರು ದಾಖಲಿಸಿ ಆರೋಪ ಮಾಡಿದ್ದಾರೆ.
ಅಕ್ರಮ ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಸರಿಯಾದ ಗ್ರಂಥಾಲಯ ಇಲ್ಲ, ಆಟದ ಮೈದಾನ ಇಲ್ಲ, ಶೌಚಾಲಯವಂತೂ ಮೊದಲೇ ಇಲ್ಲ. ಅಕ್ರಮವಾಗಿ ಕಟ್ಟಡವನ್ನು ಆಡಳಿತ ಮಂಡಳಿಯವರು ದುರುಪಯೋಗ ಮಾಡಿಕೊಂಡು ಅಕ್ರಮ ಶಾಲೆ ನಡೆಸುತ್ತಿದ್ದಾರೆ. ಶೌಚಾಲಯ ಬಂದು ಪುರಾತತ್ವ ಇಲಾಖೆಯವರು ಪುರಸಭೆಯವರಿಗೆ ಹೇಳಿ ಅದು ನಿರ್ಮಿಸಿರೋದು. ಇವರು ಅನಧಿಕೃತವಾಗಿ ಇದ್ದಂಥ ಬಾತ್ರೂಮ್ನ ಒಡೆದಾಕಿ ಸ್ವಂತ ರೂಮ್ನ, ಪ್ರೈವೇಟ್ ರೂಮ್ನ ಮಾಡ್ಕೊಂಡಿದ್ದಾರೆ.
ಈ ಶೌಚಗೃಹ
ಬರುವ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿದೆ. ಆದರೆ ಸರಿಯಾದ ನಿರ್ವಹಣೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ.
ಸುಪ್ರಸಿದ್ಧ ಪ್ರವಾಸಿ ತಾಣವಾದ ನಾಗಮಂಗಲ ಪಟ್ಟಣದ ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಮುಂಭಾಗ ಇರುವ ಮಾದರಿ ಬಾಲಕಿಯರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆ ಶಾಲೆಯ ಆಡಳಿತ ಮಂಡಳಿಯು ಶಾಲೆಯಲ್ಲಿ ಕನಿಷ್ಠ ಶೌಚಾಲಯವನ್ನು ಒದಗಿಸದೆ ಮಕ್ಕಳು ಪರಿತಪಿಸುವಂತಾಗಿದೆ. ಹಾಗೂ ಸೌಮ್ಯಕೇಶವ ಸ್ವಾಮಿ ದೇವಾಲಯಕ್ಕೆ ಬರುವ ಭಕ್ತಾದಿಗಳು ಮತ್ತು ಪ್ರವಾಸಿಗರ ಉಪಯೋಗಕ್ಕೆ ಎಂದು ಮೀಸಲಿಟ್ಟಿದ್ದ ಶೌಚಾಲಯವನ್ನು ಶಾಲಾ ಆಡಳಿತ ಮಂಡಳಿ ನಿರ್ಲಕ್ಷ್ಯದಿಂದ ಮಕ್ಕಳು ದುರುಪಯೋಗಪಡಿಸಿಕೊಂಡಿದ್ದು, ಅತ್ಯುತ್ತಮವಾದ ಒಂದು ಶೌಚಾಲಯವು ಗಬ್ಬೆದ್ದು ನಾರುತ್ತಿದ್ದು, ಇನ್ನಾದರೂ ಈ ಶೌಚಾಲಯಕ್ಕೆ ಒಂದು ಮರುಜೀವವನ್ನು ಕೊಡುವವರೇ ಎಂದು ಆರೋಪಿಸಿ ಮಾದರಿ ಬಾಲಕಿಯರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ನಾಗಮಂಗಲ ಪಟ್ಟಣದ ನಾಗರಿಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ದಾಖಲಿಸಿದ್ದಾರೆ.
ಅವರು ಶೌಚಾಲಯವನ್ನು ಪುರಸಭೆಯ ಅನುದಾನದಿಂದ ನಿರ್ಮಿಸಿರುತ್ತಾರೆ. ಅದು ಪಕ್ಕದಲ್ಲಿ ಹೊಂದಿಕೊಂಡಂತಿರುವ
ಮಾದರಿ ಬಾಲಿಕೆ ಪ್ರೌಢಶಾಲೆ ಮಾದರಿ ಮಾದರಿ
ಮಹಿಳಾ ಬಾಲಕಿಯರ ಪ್ರೌಢಶಾಲೆ, ಮಾದರಿ ಪ್ರೌಢಶಾಲೆಯವರು ಅನಧಿಕೃತವಾಗಿ ಈ ಸೋಮಕೇಶವ ದೇವಸ್ಥಾನದ ಶೌಚಾಲಯವನ್ನು ಉಪಯೋಗಿಸಿಕೊಂಡು ಅದನ್ನು ತುಂಬ
ಉಪಯೋಗಿಸಿಕೊಳ್ಳುತ್ತಿರುತ್ತಾರೆ. ಸ್ವಚ್ಛತೆ ಕಾಪಾಡ
ಸ್ವಚ್ಛತೆ ಕಾಪಾಡದೆ ದುಸ್ಥಿತಿಗೆ ತಂದು ಇಲ್ಲಿ ಭಕ್ತಾದಿಗಳು ಮೇಲ್ಕೋಟೆ ವೈರ್ಮುಡಿ ಇರೋದ್ರಿಂದ ಇಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಆಗಮಿಸಿ ಶೌಚಾಲಯ ಇಲ್ಲದ ಕಾರಣ ಎಲ್ಲ ಅಕ್ಕಪಕ್ಕ ಗಲೀಜು ಮಾಡಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಈ ಮಾದರಿ ಇದು ಅದನ್ನು ಸರಿಯಾದ ರೀತಿ ನಿರ್ವಹಣೆ ಮಾಡದೆ ಏನು ಶಾಲಾ ಆಡಳಿತ ಮಂಡಳಿಯವರು
ಶಾಲೆ ಆಡಳಿತ ಮಂಡಳಿ ಸ್ಟೂಡೆಂಟ್ಸ್ಗಳು.
ನಿರ್ವಹಣೆ ಮಾಡ್ತಿಲ್ಲ. ಆಲ್ರೆಡಿ ಅದರಲ್ಲಿ ಶೌಚಾಲಯ ಇದ್ದಿದ್ದ ಬಿಲ್ಡಿಂಗ್ನ ಒಡೆದಾಕಿ ಆಡಳಿತ ಮಂಡಳಿ ಅಲ್ಲಿ ಒಂದು ರೂಮ್ ವ್ಯವಸ್ಥೆ ಮಾಡಿಕೊಂಡು ಅವರು ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಇದ್ದಂಥ ಶೌಚಾಲಯವನ್ನು ಅದನ್ನು ಉಪಯೋಗಿಸ್ಕೊಂಡು ಸರಿಯಾದ ರೀತಿ ನಿರ್ವಹಣೆಯನ್ನು ಮಾಡ್ದಲೆ ಫುಲ್ಲು ಗಬ್ಬು ನಾರ್ತಾ ಇದೆ. ಅದರೊಳ ಹತ್ರನೂ ಸುಳಿಯೋಕ್ಕಾಗ್ತಾ ಇಲ್ಲ. ಬರೋ ಭಕ್ತಾದಿಗಳು ಹೊರಗಡೆ ಸ್ಟೇಟಿಂದ ಬರ್ತಾರೆ, ತಮಿಳ್ನಾಡು, ಆಂಧ್ರ, ಕೇರಳ ಇಂದ ಎಲ್ಲ ವಯಸ್ಸಾದವ್ರು ಬರ್ತಾರೆ, BP sugar patient ಇರೋರು ಬಂದವ್ರಿಗೆ ಅಲ್ಲಿ ಹತ್ರದಲ್ಲಿ ಶೌಚಾಲಯ ಇದ್ರೂ ಅದ್ರ ಹತ್ರ ಹೋಗೋಕ್ಕಾಗ್ದಲೇ ದೂರದ ವಾಸನೆ ಹೊಡಿತಾ ಇದೆ. ಇದನ್ನು ಭಕ್ತಾದಿಗಳು ನಮ್ಮ ಹತ್ರ ಹೇಳ್ಕೊಂಡಾಗ ನಾವು ಸ್ಥಳೀಯರಾಗಿ ನಾವು ಅವ್ರಿಗೆ ಉತ್ತರ ಕೊಡೋಕ್ಕಾಗ್ದಲೇ ಇಲ್ಲಿ ಬಂದು BO ಆಫೀಸ್ಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಆಗಲೇ 2-3 ಸರಿ ಕಂಪ್ಲೇಂಟ್ ಮಾಡಿದರು. ಯಾವುದೇ ರೀತಿ ಅದು ಪ್ರೈವೇಟ್ ಇದರೋದ್ರಿಂದ ನಾವೇನು ಕ್ರಮ ತಗೊಳಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನಾವು ಇಲ್ಲಿ ಅಕ್ಕಪಕ್ಕ ನಿವಾಸಿಗಳು ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ಎಲ್ಲಿ ಬೇಕಂದ್ರಲ್ಲೇ ಗಲೀಜು ಮಾಡ್ತಾರೆ, ಸ್ಕೂಲ್ ಮಕ್ಕಳೂ ಗಲೀಜು ಮಾಡ್ತಾರೆ, ಇಲ್ಲಿ ಬರೋ ಭಕ್ತಾದಿಗಳು ಗಲೀಜು ಮಾಡ್ತಾರೆ. ಶೌಚಾಲಯ ಇದ್ದು ಸರಿಯಾದ ರೀತಿ ವ್ಯವಸ್ಥೆ ಇಲ್ದಲೆ ಎಲ್ಲ ಕಂಡಿದ್ದು ನೋಡ್ದಂಗೆ ಆಗಿರೋ ಪರಿಸ್ಥಿತಿ ಆಗಿದೆ. ಫಸ್ಟು ಆ ಸ್ಕೂಲ್ಗೆ ಶೌಚಾಲಯ ಕಟ್ಕೊಂಡು ಅವ್ರದ್ದೇ ಆದ ಶೌಚಾಲಯ ಕಟ್ಕೊಂಡು ಮಕ್ಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಆಟದ ಮೈದಾನವೂ ಇಲ್ಲ, ಒಂದು ಗ್ರಂಥಾಲಯನೂ ಇಲ್ಲ. ಯಾವುದೇ ರೀತಿ ವ್ಯವಸ್ಥೆ ಇಲ್ದಲೆ ಅನಧಿಕೃತವಾಗಿ ಸ್ಕೂಲ್ ನಡೆಸ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಕೇಳ್ಕೊಳ್ಳೋದು, ಇಡೀ ವಿಶ್ವಕ್ಕೆ ಪ್ರಸಿದ್ಧವಾದ ನಮ್ಮ ಸೌಮ್ಯಕೇಶವ ದೇವಸ್ಥಾನಕ್ಕೆ ಹೊರಗಡೆಯಿಂದೆಲ್ಲ ಭಕ್ತಾದಿಗಳು ಬರ್ತಾರೆ. ಅವ್ರಿಗೆ ಫಸ್ಟ್ ಬೇಕಾಗಿರೋದು ಶೌಚಾಲಯ. ಶೌಚಾಲಯ ಇರೋದನ್ನು ಹಾಳು ಮಾಡಿ ಈ ಖಾಸಗಿ ಸಂಸ್ಥೆಯವರು ಹಾಳು ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ತಗೊಂಡು ಅವ್ರದ್ದೇ ಆದ ಶೌಚಾಲಯ ರೆಡಿ ಮಾಡ್ಕೋಬೇಕು. ದೇವಸ್ಥಾನದಿಂದ ಏನು ಮಾಡ್ಕೊಂಡಿದ್ದಾರೆ ಶೌಚಾಲಯಕ್ಕೆ ಸರಿಯಾದ ರೀತಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತೀವಿ.
ತಮ್ಮ ಹೆಸರು?
ಶ್ರೀರಂಗರಾಜು ಅಂತ, ನಾಗಮಂಗಲ ಟೌನ್ ನಿವಾಸಿ.
ದೂರು ದಾಖಲಿಸಿದ ಸ್ಥಳೀಯ ನಾಗರಿಕರು ಮಾತನಾಡಿ, ಅಕ್ರಮವಾಗಿ ನಡೆಯುತ್ತಿರುವ ಶಾಲಾ ಕಟ್ಟಡದಲ್ಲಿ ಶಾಲೆಯ ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯವಿಲ್ಲ. ಆಟದ ಮೈದಾನ, ಶೌಚಾಲಯ ಎಲ್ಲವೂ ಕೂಡ ಮರೀಚಿಕೆ. ಪ್ರವಾಸಿಗರಿಗೆಂದು ಅತ್ಯುತ್ತಮವಾದ ಶೌಚಾಲಯವನ್ನು ನಿರ್ಮಾಣ ಮಾಡಲಾಗಿತ್ತು. ಮಾದರಿ ಶಾಲೆಯಲ್ಲಿ ಶೌಚಾಲಯವಿಲ್ಲದೆ ಮಕ್ಕಳೆಲ್ಲರೂ ಕೂಡ ಈ ಶೌಚಾಲಯವನ್ನು ಉಪಯೋಗಿಸಿ ಹಾಳುಗೆಡವಿದ್ದಾರೆ. ಆದ್ದರಿಂದ ಈಗಿರುವ ಶೌಚಾಲಯವನ್ನು ಉತ್ತಮ ರೀತಿ ನಿರ್ವಹಣೆ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿ ಒಳಗಡೆ ಇರುವಂಥ ಶೌಚಾಲಯನ ಹಾಳು ಮಾಡಿ ಕೆಡವಿ ಈಚೆ ಕಡೆ ಇರುವಂಥ ಶೌಚಾಲಯ ಅಂದರೆ ಸೌಮ್ಯಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಅದನ್ನೇ ಅವರು ಉಪಯೋಗಿಸ್ಕೋತಾ ಇದ್ದಾರೆ. ಈಗ ಆಲ್ರೆಡಿ 300ರಿಂದ 400 ಮಕ್ಕಳು ಅದರೊಳಗಡೆ ಇರೋದ್ರಿಂದ ಅದೆಲ್ಲ ಒಟ್ಟಿಗೆ ಅವರೆಲ್ಲರೂ ಬಾತ್ರೂಮ್ಗೆ ಇದಕ್ಕೆ ಬಂದಾಗ ಏನಾಗುತ್ತೆ, ಸ್ವಚ್ಛತೆ ಹಾಳಾಗೋಗ್ತಾ ಇದೆ. ಅದಕ್ಕೋಸ್ಕರ ಸ್ವಚ್ಛತೆ ಬಗ್ಗೆ ನಾವೊಂದು ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿ BO ಆಫೀಸಿಗೆ ಬಂದು ಒಂದು ಮನವಿ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಸ್ವಚ್ಛತೆ ಆಗೋದ್ರ ಬಗ್ಗೆ ನಮಗೆ ಒಂದು ಮನವಿ ಕೊಡೋಕ್ಕೆ ಬಂದಿದ್ದೀವಿ. ದಯವಿಟ್ಟು ಆ ಮನವಿಗೆ ಒಂದು
ಸ್ಪಂದನೆ.
ಸ್ಪಂದಿಸಿ ಮಾಡಿದ್ರೆ ಸಾಕಾಗಿದೆ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.